ಹಿಡ್ದ
ಡಂಕನಾಡ ದೈಗುಡುಗೊಂಡ ಭಂಡಾರ ಹಿಡಿದು ಮನೆಗೆ ಬಂದ.
ಹೌದ್.
ಆಗಿನ ಕಾಲಮಾನದಾಗ ಕುಲಕಸಬಗಳಿದ್ದು,
ಹಾ ಹಾ ಹೆಂಗ್ರಿಪ್ಪ?
ಕುಂಬಾರೆಲ್ಲ ಗಡಿಗೆ ಮಾಡುವಂತ ಕಾಯಕ, ಅಗಸ ಜನಾಂಗರೆಲ್ಲ ಊರಾಗಿನ ಸಾವ್ಕಾರರು, ಗೌಡರು, ಪೂಜಾರಿಗಳು ಬಟ್ಟೆಗಳನ್ನು ಒಯ್ದು ಹಾಲು ಹಳದಲ್ಲಿ ಒಯ್ದು ಉಕ್ಕೊಂಬರ್ತಿದ್ರು ಅಲ್ಲಿ ಜತ್ತಿ ನಾರಾಯಣಪುರದೊಳಗ.
ಹೌದ್
ಎಲ್ಲ ಊರಾಗ ಹಂಗೆ ಇತ್ತಾಗ.
ಹೌದ್ ಹೌದ್ ಹಂಗೆ ಐತೆಪ್ಪ ಅವಾಗ.
ಅವಾಗ ಮಾಳಪ್ಪನ ಹೊದಿಕೆಗಳೆಲ್ಲ ಬಟ್ಟೆಗಳೆಲ್ಲ ಹೊಲಸಾಗಿದ್ದು.
ಹಾ.
ಅಗಸರು ಮಲ್ಲಪ್ಪ ಕರೆದು ಹೇಳ್ದ, ಮಲ್ಲಪ್ಪ ನನ್ನ ಬಟ್ಟಿ ಹೊಲಸಾಗ್ಯಾವ, ನನ್ನ ಹೊದಿಕೆಗಳೆಲ್ಲ ಹೋಗಿ ನೀ ಹಾಲು ಹಳದಾಗ ಹೆಂಗ್ ಒಕ್ಕೊಂಬರ್ಬೇಕಂತ ತಿಳ್ಕೊಂಡ್ರೆ,
ಏನ್ ಹೇಳ್ದ? ಹೊಲಸಾಗ್ಯಾವು, ಹಾ ಹಾ ನಿಯಮ ನಿಷ್ಠೆ ಹೆಂಗ್ ಹೇಳ್ದ?
ಅಂಗೈಯಾಗ ಒಗಿಬೇಕ, ಮುಂಗೈಲೆ ಹಿಂಡಬೇಕು, ಅಂತರ್ಲೆ ಒಣಗಿಸ್ಕೊಂಡ್ ಬರ್ಬೇಕ.
ಅಂತರ್ಲೆ ಒಣಗಿಸ್ಕೊಂಡ್ ಬರ್ಬೇಕು.
ಹೆಂಗ?
ಅಂತರ್ಲೆ
ಅಂಗೈಲೆ ಒಗೆದು ಮುಂಗೈಲೆ ಹಿಂಡುದು ಅಂತರ್ಲೆ ಒಣಗಿಸುದು. ನನ್ನ ಬಟ್ಟೆಗಳ ಕಾಲಾಗ ಹಾಕಿ ತುಳಿಬೇಡ, ಸುಣ್ಣದ ಬಟ್ಟೆಗೆ ಹಾಕಿ ಸುಡಬೇಡ, ಹಾಸುಗಲ್ಲಿಗೆ ಬೀಸಿ ಹೊಟ್ಟೆ ಒಗಿಬೇಡ.
ಹೊಟ್ಟೆ ಒಗಿಬೇಡ. ಹಾ ಹಾ ಹಾ
ಇದು ಬಹಳ ಎಚ್ಚರ ತಿಳ್ಕೊಂಡ ಮಲ್ಲಪ್ಪಗೆ ಎಚ್ಚರ ಮಾಡಿ ಕಳಿಸಿದ ಮಾಳಿಂಗರಾಯ.
ಹಾ.
ಮಲ್ಲಪ್ಪ ಕಮ್ಮಾಯಿ ಬಿಂಡ್ಯಾಗ ಕಟ್ಟಿ ಮಾಳಿಂಗರಾಯನ ಬಟ್ಟೆಗಳೆಲ್ಲ ತನ್ನ ತಲೆ ಮೇಲೆ ಹೊತ್ತುಕೊಂಡ
ಹತ್ಕೊಂಡು
ಹಾಲು ಹಳದ ಕೆಂಪನಗುಂತಿ ವಾರ್ಯ ಇಳಿದು ಹೊಂಟಿದ್ದ. ಅವಾಗ ವಿಚಾರ ಮಾಡ್ದತ್ತವ,
ಏನ್ ವಿಚಾರ ಮಾಡ್ತಾನ್ರಿಪ್ಪ?
ಕುರುಬನ ನಡೆಯು ಕಾಲ ಡೊಂಕ, ಹಿಡಿಯು ಬಡಿಗೆ ಡೊಂಕ, ನುಡಿಯುವಂತ ನಾಲಿಗೆ ಡೊಂಕ.
ಹಾ ಎಲ್ಲ ಡೊಂಕ.
ಊರಾಗಿನ ಗೌಡ್ರು ಕುಲಕಂಡರು ನನಗೆ ಹಿಂಗ ಆಜ್ಞೆ ಮಾಡಲ್ಲ, ಹಂಗೋಗಿ ಹಿಂಗೋಗಿ ಅಂತ ಇವೇನ್ ಹೇಳ್ತಾನ ಪೂಜಾರಿ ಅಂದವ.
ಹಾ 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 ಹೌದು.
ಕುರಿಕಾಯಿ ಪೂಜಾರಿ ಇವ ಹಂಗೋಗಿ ಹಿಂಗೋಗಿ ಅಂತಾನ, ಹೆಂಗ್ಯಾಂಗ ಹೋಗಿದ್ದ ತಿಳ್ಕೊಂಡ ಒಯ್ದ ಹಾಲು ಹಳದಾಗ ಅದ ಕಮ್ಮೈ ಬಿಂಡಿ ಒಗದ ಕಾಲಾಗ ಹಾಕಿ ತುಳಿದು ಹಾಸಿಗಲ್ಲಿಗೆ ಬೀಸಿ ಬಿಡಿಲಕತ್ತ.
ಹೌದ್. ಹೌದ್. ಹೌದು.
ಯಾರು?
ಯಾರಿಪ್ಪ?
ನನಗೂ ಗೊತ್ತಿಲ್ಲ.
ಹಾ ಹಾ ಅಗಸರ್ ಮಲ್ಲಣ್ಣ.
ಯಾರು?
ಅಗಸರ್ ಮಲ್ಲಣ್ಣ.
ಅಗಸರು ಮಲ್ಲಣ್ಣ.
ಹೌದು.
ಹಾಸಿಗಲ್ಲಿಗೆ ಬೀಸಿಗೆ ಅಂತ ಸಂದರ್ಭದೊಳಗೆ ಮಾಯ್ಕೋರ ಮಾಳಪ್ಪಗ ಅರು ಉಂಟಾಯ್ತು.
ಹಾ ಹೆಂಗ?
ಮಾಯ ರೂಪದಿಂದ ಬಂದು ಅಗಸರು ಮಲ್ಲಪ್ಪಗ ಹಾಲು ಹಳದಾಗ ಹೊಡೆತ ಮಾಡಿ ತೆಗದ.
ಹೆಂಗ ಮಾಡ್ದಾರಿಪ್ಪ ಹೊಡ್ತಾ?
ಮಲ್ಲಪ್ಪ 3 ತಾಸ ಹಾಲು ಹಳದಾಗ ಮೋರ್ಚಿ ಹೋಗಿ ಬಿದ್ದಿದ್ದ. 3 ತಾಸು ತನ್ನ ಅರಿವಿರ್ಲಿಲ್ಲ. 3 ತಾಸು ಆದ್ಮೇಲೆ ಎದ್ದು ಕೂತು ಮಲ್ಲಪ್ಪ ವಿಚಾರ ಮಾಡ್ದ,
ಏನ್ ಮಾಡ್ತಾನ್ರಿಪ್ಪ ವಿಚಾರ?
ಬಹುಶಃ ಆ ಪೂಜಾರಿ ಹೊಡ್ತಾ ಇದ್ದಂಗ ಅದಿದು.
ಹಾ ಹಾ ಪೂಜಾರಿ ಹೊಡ್ತೆ ಇದ್ದಂಗ ಅದು.
ನಾನು ಇವ ಮನುಷ್ಯ ಅಂತ ತಿಳ್ಕೊಂಡಿದ್ದೆ, ಸಾಕ್ಷಾತ್ ಪರಮಾತ್ಮ ದೇವರದ ನಾನು ನನಗೆ ಗುರ್ತಾಗ್ಲಿಲ್ಲ.
ಹಾ ಹಾ
ಇಂಥ ಹೊಡೆತ ನಾ ಜೀವನದೊಳಗೆ ಒಮ್ಮೆ ಆಗಿಲ್ಲ, ಇಂಥ ಕಷ್ಟ ನನಗೆ ಜೀವನದೊಳಗೆ ಒಮ್ಮೆ ಬಂದಿಲ್ಲ.
ಹಾ ಹಾ
ಇವ ಸಾಕ್ಷಾತ್ ದೇವರದನ, ಇವನಿಗೆ ಮಾತಾಡಿ ಇವನಿಗೆ ಮಾಡಿ ನನ್ನ ತಪ್ಪಾಯ್ತ ತಿಳ್ಕೊಂಡು ಈ ತಪ್ಪಿಗೆ ದಂಡ ಕೊಡ್ಬೇಕಂತ ತಿಳ್ಕೊಂಡು ಅಲ್ಲೇ ಕೂತಲ್ಲೇ ಅವ ಅಗಸರು ಮಲ್ಲಪ್ಪ ಒಂದು ವರು ಬೇಡ್ಕೊಂಡೆ. ಏನಂತ ಕೇಳಿದ್ರೆ, ಸೂರ್ಯ ಚಂದ್ರ ಇರುವರೆಗೆ, ನೆಲವಂದ ಗಂಗೆ ಹರಿವರೆಗೆ, ಪಾರೊಂದ ಪೋರಿ ಇರುವರೆಗೆ.
ಹಾ ಹೌದು.
ಏನು ಬೇಡ್ಕೊಂಡ ಮಲ್ಲಪ್ಪ ಅಂತ ಕೇಳಿದ್ರೆ, ನಿಮ್ಮ ಸಿದ್ಧರ ಪಲ್ಲಕ್ಕಿ ಊರಾಗ ಹೊಂಟು ಅಂದ್ರ ಪಲ್ಲಕ್ಕಿ ತೆಳಗ ನಾ ಹಡದಿ ಹಾಸ್ತೇನೆ ಅಂತ ಬೇಡ್ಕೊಂಡ ಮಲ್ಲಪ್ಪ. ಆಗ ಬೇಡ್ಕೊಂಡ ಹಡದಿ ಈಗ ಸದ್ಯ ನಡೆದಾವೆಲ್ಲ.
ಏನಾದ್ರೂ ಪದ್ಧತಿ ನಡ್ದಾವು.
ಆಗ ಬೇಡ್ಕೊಂಡಿದ್ದ ಪದ್ಧತಿ ಇನ್ನೂ ಕೆಲವೊಂದು ಪಲ್ಲಕ್ಕಿ ತೆಳಗ ಹಡದಿ ಯಾರು ಹಾಸ್ತಾರ ಅಂತ ಕೇಳಿದ್ರೆ ಅಗಸರು ಜನಾಂಗದವ್ರು ಹಾಸ್ಗೊತ್ತು ಹೊಂಟಿದ್ದಾರೆ.
ಹೌದ್ ಹೌದ್ ಹೌದ್ರಿಪ್ಪ.
ಮುಂದೆ ಏನಾಗ್ತದೆ ಕೇಳ.
ಹಾ ಮುಂದ್ ಬರ್ಲಿ.
ಬೀಸಿ ಒಗದ ಬಟ್ಟೆ ತುಳಿದರ ಕಾಲಾಗ ಮಾಳಪ್ಪ ಮೈ ತಿಳಿಲಿಲ್ಲ ಮಲ್ಲಣ್ಣಗ.
ಕಾಲಾಗ
ಏ ಹಾಲ ಹಳ್ಳದಾಗ ಹಾರಿ ಬಿದ್ದಾನ ಕತ್ತಲ ಕವಿದಿತ್ತ ಕಣ್ಣಿಗ.
ಕತ್ತಲ ಕಣ್ಣೀಗ
ಹಾಲ ಹಳ್ಳದಾಗ ಹಾರಿ ಬಿದ್ದಾನ ಕತ್ತಲ ಕವಿದಿತ್ತ ಕಣ್ಣಿಗ.
ಕೈದತ್ತ ಕಣ್ಣೀಗ
ಬಾಳ ಜನರಂತ ಭಂಡಾರ ಕೊಟ್ಟು ಕರುಸರಲ್ಲಿ ನಿಮಗ ಸುಳ್ಳು ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಗ್ವಾಣೂರ ಮಠದಾಗ. ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಗ್ವಾಣೂರ ಮಠದಾಗ.
ಏ ಎಚ್ಚರಾದ ಮ್ಯಾಲ ಎದ್ದು ಕುಂತ ಮಲ್ಲ ಬೇಡ್ಕೊಂಡ ಮಾಳಪ್ಪಗ ತಪ್ಪಿಗೆ ದಂಡ ಕೊಡತೀನಪ್ಪ ನಿನಗ.
ಎದ್ದು ಕುಂತ ಮಲ್ಲಣ್ಣ ಲಪ್ಪಗ ಕೊಡತೀನಪ್ಪ ನಿನಗ.
ಏ ಸಿದ್ದರ್ ಪಲ್ಲಕ್ಕಿ ಮುಂದ ಹಡದಿ ಹಾಸಿನತ ಬೇಡ್ಕೊಂಡವ.
ಆವಾಗ
ಸಿದ್ದರ್ ಪಲ್ಲಕ್ಕಿ ಮುಂದ ಹಡದಿ ಹಾಸಿನತ ಬೇಡ್ಕೊಂಡವಾಗ.
ಬೇಡ್ಕೊಂಡವಾಗ
ಬಾಳ ಜನರತ ಭಂಡಾರ ಕೊಟ್ಟು ಕರುಸರಲ್ಲಿ ನಿಮಗ ಸುಳ್ಳು ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕಿದ ಗ್ವಾಣೂರ ಮಠದಾಗ. ದೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕಿದ ಗ್ವಾಣೂರ ಮಠದಾಗ.
ಏ ಎಚ್ಚರಾದ ಮ್ಯಾಲ ಎದ್ದು ಕುಂತ ಬೇಡ್ಕೊಂಡ ಮಾಳಪ್ಪಗ ತಪ್ಪಿಗೆ ದಂಡ ಕೊಡತೀನಿ.
ಎದ್ದು ಕುಂತ ಮಲ್ಲಣ್ಣ ಅಪ್ಪಗ ಕೊಡತೀನಪ್ಪ ನಿನಗ.
ಏ ಸಿದ್ದರ್ ಪಲ್ಲಕ್ಕಿ ಮುಂದ ಹಡದಿ ಹಾಸಿನತ ಬೇಡ್ಕೊಂಡವಾಗ.
ಹಡದಿ ಹಾಸ್ತಿನಂತ ಆವಾಗ
ಸಿದ್ದರ ಪಲ್ಲಕ್ಕಿ ಮುಂದ ಹಡದಿ ಹಾಸಿನತ ಬೇಡ್ಕೊಂಡವಾಗ.
ಬಾಳ ಜನರತ ಭಂಡಾರ ಕೊಟ್ಟು ಕರುಸರಲ್ಲಿ ನಿಮಗ ಸುಳ್ಳು ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕಿ ಗ್ವಾಣೂರ ಮಠದಾಗ. ದೈಗೊಂಡ ಗೌಡ ಕರಿ ಕಟ್ಟಿ ಹಬ್ಬ ಹಾಕಿ ಗ್ವಾಣೂರ ಮಠದಾಗ.
ಏ ಗೌಡರ ಹಬ್ಬ ಕಗರದಿನ ಹೊಂಟ ಕರ್ಕೊಂಡು ಬಂದ ಬಳಗ.
ಗರದಿನ ಬಂದ ಬಳಗ
7 ಮಂದಿ ಗೆಳೆಯರ ಅದರ ಒಳಗ. ಏ ನಾಲ್ಕು ಮಂದಿ ಮಕ್ಕಳು ಸಾಕಿದ ಮಗ ಬುಳ್ಳಪ್ಪ ಇದ್ದವ್ರ ಕೈಯಾಗ.
ಕೈಯಾಗ
4 ಮಂದಿ ಮಕ್ಕಳು ಸಾಕಿದ ಮಗ ಬುಳ್ಳಪ್ಪ ಇದ್ದವ್ರ ಕೈಯಾಗ.
ಕೈಯಾಗ
ಬಾಳ ಜನರತ ಭಂಡಾರ ಕೊಟ್ಟು ಕರುಸರಿಲ್ಲ ನಿಮಗ ಸುಳ್ಳು ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿದ ಗ್ವಾಣೂರ ಮಠದಾಗ. ದೈಗೊಂಡಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಗ್ವಾನೂರು ಮಠದಾಗ.
ಏ ಗೌಡರ ಹಬ್ಬಕ್ಕೆ ಗರದಿಲ್ಲ ಕರ್ಕೊಂಡು ಬಂದು ಬಳಗ ಏಳು ಮಂದಿ ಗೆಳೆಯರ ಅದರ ಒಳಗ.
ಕರೆದಿಲ್ಲ ಒಂಟಾರ ಬಂದು ಬಳಗ ಗೆಳೆಯರ ಒಳಗ.
ಏ ನಾಲ್ಕು ಮಂದಿ, ಏ ನಾಲ್ಕು ಮಂದಿ ಮಕ್ಕಳು ಸಾಕಿದ ಮಗ ಬುಳ್ಳಪ್ಪ ಇದ್ದವ್ರ ಕೈಯಾಗ.
ಕೈಯಾಗ
ನಾಲ್ಕು ಮಂದಿ ಮಕ್ಕಳು ಸಾಕಿದ ಮಗ ಬುಳ್ಳಪ್ಪ ಇದ್ದವ್ರ ಕೈಯಾಗ.
ಸಾಕಿದ ಮಗ ಬುಳ್ಳಪ್ಪ ಇದ್ದವರ ಕೈಯಾಗ.
ಬಾಳ ಜನರತ ಭಂಡಾರ ಕೊಟ್ಟು ಕರ್ಸರಿಲ್ಲ ನಿಮಗ, ಸುಳ್ಳು ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಗ್ವಾನೂರು ಮಠದಾಗ. ದೈಗೊಂಡಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಗ್ವಾನೂರು ಮಠದಾಗ.
ಏ ಒಟ್ಟಿ ವಾರಗ ಓನ ಪಲ್ಲ ಹೊತ್ರ ಹೆಗಲ ಮ್ಯಾಗ ಮಾಳಪ್ಪ ಕುತ್ತನ ಮುತ್ತಿನ ಪಲ್ಲಕ್ಯಾಗ.
ಓನ ಪಲ್ಲಕ್ಕಿ ಮ್ಯಾಗ ಮುತ್ತಿನ ಪಲ್ಲಕ್ಕ್ಯಾಗ.
ಏ ತಾಯಿ ಕಲ್ನವ ಮುತ್ತಿನ ಆರುತಿ ಎತ್ತಿ ಬೆಳಗ್ಯಾಳ ಮಾಳಪ್ಪಗ. ತಾಯಿ ಕಲ್ನವ ಮುತ್ತಿನ ಆರುತಿ ಎತ್ತಿ ಬೆಳಗ್ಯಾಳ ಮಾಳಪ್ಪಗ.
ಆರುತಿ ಎತ್ತಿ ಬೆಳಗ್ಯಾಳ ಮಾಳಪ್ಪಗ.
ಬಾಳ ಜನರತ ಭಂಡಾರ ಕೊಟ್ಟು ಕರ್ಸರಿಲ್ಲ ನಿಮಗ, ಸುಳ್ಳು ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಗ್ವಾನೂರ ಮಠದಾಗ. ದೈಗೊಂಡಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಗ್ವಾನೂರ ಮಠದಾಗ.
ಏ ಒಟ್ಟಿ ವಾರಗ ಓನ ಪಲ್ಲ ಹೊತ್ರ ಹೆಗಲ ಬ್ಯಾಗ ಮಾಳಪ್ಪ ಕುತ್ತನ ಮುತ್ತಿನ ಪಲ್ಲಕ್ಯಾಗ.
ಓನ ಪಲ್ಲಕ್ಕಿ ಹೆಗಲ ಮ್ಯಾಗ ಮುತ್ತಿನ ಪಲ್ಲಕ್ಕ್ಯಾಗ.
ಏ ತಾಯಿ ಕಲ್ನವ ಮುತ್ತಿನ ಆರುತಿ ಎತ್ತಿ ಬೆಳಗ್ಯಾಳ ಮಾಳಪ್ಪಗ.
ಎತ್ತಿ ಬೆಳಗ್ಯಾಳ ಮಾಳಪ್ಪಗ.
ತಾಯಿ ಕಲ್ನವ ಮುತ್ತಿನ ಆರುತಿ ಎತ್ತಿ ಬೆಳಗ್ಯಾಳ ಮಾಳಪ್ಪಗ.
ಮುತ್ತಿನ ಆರತಿ ಎತ್ತಿ ಬೆಳಗ್ಯಾಳ ಮಾಳಪ್ಪಗ.
ಬಾಳ ಜನರತ ಭಂಡಾರ ಕೊಟ್ಟು ಕರ್ಸರಿಲ್ಲ ನಿಮಗ, ಸುಳ್ಳು ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಗ್ವಾನೂರ ಮಠದಾಗ. ದೈಗೊಂಡಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಗ್ವಾನೂರ ಮಠದಾಗ.
ಏ ತಂಡ ಕರ್ಕೊಂಡು ಪುಂಡ ಮಳಿಗರ ನಡೆದಾರ ಸತಿನ ಮ್ಯಾಗ ಉಳದ ಕತ್ತಿ ಬತ್ತ ಹೇಳುವ ನಿಮಗ.
ಮಾಳಿಂಗರಾಯ ಸತಿನ ಮ್ಯಾಗ ಮತ್ತ ನಿಮಗ
ಏ ಶಿವನಿಗೆ, ಏ ಶಿವನಿಗೆ, ಏ ಶಿವನಿಗೆ ಶಿವರಾಯ ಕೈ ಬರ್ದ ವರಬೇಡಿ ಗುರು ಮಡ್ಡಿಸಿದ್ದಾಗ.
ಸಿದ್ದಾಗ ಕವಿ ಬರ್ದ ವರಬೇಡಿ ಗುರು ಮಂಡಿಸಿದ್ದಾಗ.
ಶಿವನಿಗೆ ಶಿವರಾಯ ಕವಿ ಬರ್ದ ವರಬೇಡಿ ಗುರು ಮಡ್ಡಿಸಿದ್ದಾಗ.
ಬಾಳ ಜನರತ ಭಂಡಾರ ಕೊಟ್ಟು ಕರ್ಸರಿಲ್ಲ ನಿಮಗ, ಸುಳ್ಳು ಹೇಳಿ ಮಾಡಬ್ಯಾಡ್ರಿ ಬೆಳಗ. ದೈಗೊಂಡಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಗ್ವಾನೂರ ಮಠದಾಗ. ದೈಗೊಂಡಗೌಡ ಕರಿ ಕಟ್ಟಿದ ಹಬ್ಬ ಹಾಕಿದ ಗ್ವಾನೂರ ಮಠದಾಗ.
ಏ ತಂಡ ಕರ್ಕೊಂಡು ಪುಂಡ ಮಳಿಗರ ನಡೆದಾರ ಉಳದ ಕತ್ತಿ
ಸಜ್ಜನ ಮ್ಯಾಗ ಮತ್ತ ಮೇಳುವ ನಿಮಗ.
ಏ ಶಿವನಿಗೆ, ಏ ಶಿವನಿಗೆ ಶಿವರಾಯ ಕವಿ ಬರದ ವರಬೇಡ,
ಏ ಶಿವನಿಗೆ ವರಬೇಡ ವರಬೇಡಿ ಗುರುಮಟ್ಟಿಸಿದ್ದಾಗ,
ಶಿವನಿಗೆ ಶಿವರಾಯ ಕವಿ ಬರದ.
ಕವಿ ಬರದ ವರಬೇಡಿ ಗುರುಮಟ್ಟಿಸಿದ್ದಾಗ.
ಬಾಳ ಜನರತ ಭಂಡಾರ ಕೊಟ್ಟು ಕರ್ಜರಿಲ್ಲ ನಿಮಗ, ಸುಳ್ಳು ಹೇಳಿ ಮಾಡಬ್ಯಾಡ ಬೆಳಗ. ದೈಗುಂಡಗೌಡ ಕರಿ ಕಟ್ಟಿ ಹಬ್ಬ ಹಾಕಿ ಗ್ವಾನೂರ ಮಠದಾಗ. ದೈಗುಂಡಗೌಡ ಕರಿ ಕಟ್ಟಿ ಹಬ್ಬ ಹಾಕಿ ಗ್ವಾನೂರ ಮಠದಾಗ.